ನಮಸ್ತೆ, welcome to RCM channel. ನೋಡ್ತಾ ಇದ್ದೀರಾ ನಲ್ಲಿಕಾಯಿ. ನಲ್ಲಿಕಾಯಿ ಅಂದ ತಕ್ಷಣ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಇವಾಗ ನಲ್ಲಿಕಾಯಿ ಸೀಸನ್ನೇ ನಡೀತಾ ಇರೋದ್ರಿಂದ ಈ ರೀತಿಯಾದಂತಹ ಚಿಕ್ಕ ಚಿಕ್ಕ ನಲ್ಲಿಕಾಯಿ ಸಿಕ್ತು ಅಂತಂದರೆ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ನಾನಿಲ್ಲಿ ನಿಮಗೆ ಎರಡು ರೆಸಿಪಿನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಚೆನ್ನಾಗಿರ್ತಕ್ಕಂತಹ ಬಟ್ಟೆಯಲ್ಲಿ ಅದನ್ನು ಹಾಕಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಬಿಡೋಣ. ಇವಾಗ ನೋಡಿ, ನಾನಿಲ್ಲಿ AMC ಅವರ ಪಾತ್ರೆಯಲ್ಲಿನೇ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ಮಾಡ್ತಾ ಇರೋದು ನೆಲ್ಲಿಕಾಯಿ ಜಾಮು. ಇಲ್ಲಿ ನಾನು 2 ಬಟ್ಲಷ್ಟು ನೆಲ್ಲಿಕಾಯಿ ಹಾಕಿದ್ದೀನಿ. ಹಾಗೆಯೇ ಅದರದ್ದು ಅಳತೆಯಲ್ಲೇ ಒಂದು ಪ್ರಮಾಣ ಅಂದರೆ 1 ಕಪ್ಪಷ್ಟು ಸಕ್ಕರೆ ಮಾತ್ರ ಇಲ್ಲಿ ಹಾಕಿಬಿಟ್ಟು ನಾನು ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಕಲಸಿ ಅದರದ್ದೇ ಆದಂತಹ ಲಿಡ್ನ ನಾನು ಮುಚ್ತಾ ಇದ್ದೀನಿ. ಈ ಲಿಡ್ಡು 98ಗೆ ಬಂದಾದಮೇಲೆ ಒಂದು ಸಲ ನೀವು ಓಪನ್ ಮಾಡಿ ನೋಡಬಹುದು. ಅಂದರೆ ನಾವು ಹಾಕಿರ್ತಕ್ಕಂತಹ ಸಕ್ಕರೆ ಕರಗಿದೇನೋ ಇಲ್ವೋ ಅಂತಂದು ನೋಡಲಿಕ್ಕೆ ಮಾತ್ರ ನಾನಿಲ್ಲಿ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇದನ್ನು ಲಿಡ್ನ ಮುಚ್ಚಿಬಿಡ್ತಾ ಇದ್ದೀನಿ. ಮುಚ್ಚಿಬಿಟ್ಟು ಮತ್ತೊಂದು ಸಲ 98ಗೆ ಬರೋ ತನಕ ಬಿಟ್ಟು ಮತ್ತೆ ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾವಿಲ್ಲಿ ಹಾಕಿರ್ತಕ್ಕಂತಹ ಪ್ರತಿಯೊಂದು ಸಕ್ಕರೆನೂ ಅಗಳೂ ಕೂಡ ನೀರಾಗಿ ನಾವು ಏನು ಹಾಕಿದ್ದೀವಲ್ವ ನಲ್ಲಿಕಾಯಿ, ಅದ್ರ ಜೊತೆಗೆ ಎಷ್ಟು ನೀಟಾಗಿ ಬೆರೆತ್ಕೊಂಡಿದೆ. ಹಾಗೆಯೇ ಇಲ್ಲಿ ಪ್ರತಿಯೊಂದು ನಲ್ಲಿಕಾಯಿನೂ ನಾನು ಪ್ರೆಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ನೀಟಾಗಿ ಬೆಂದಿದೆ. ನಾನು ಇಲ್ಲಿ ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕಿಬಿಟ್ಟು ಮತ್ತೊಂದು ಸಲ ಕೈ ಆಡ್ತಾ ಇದ್ದೀನಿ. ಇವಾಗ ಮತ್ತೆ ನಾವೇನು ಲಿಡ್ಡೇನು ಮುಚ್ಚೋದು ಬೇಡ. ಈ ರೀತಿಯಾಗಿ ಒಂದು ಸಲ ನಾವು ಕೈ ಆಡಿಬಿಟ್ಟು ಇಟ್ಬಿಡೋಣ ಮತ್ತೆ ಒಲೆ ಮೇಲೆ. ನಾನಿಲ್ಲಿ ಏನಿಲ್ಲ ಅಂತಂದ್ರೂ 3ರಿಂದ 4 ನಿಮಿಷ ಹಾಗೇ ಬಿಟ್ಟಿದ್ದೀನಿ ಒಲೆ ಮೇಲೆ. ನೀವು ನೋಡ್ತಾ ಇರ್ಬೋದು, ಆವಾಗಲೇ ನಾವೇನು ನಲ್ಲಿಕಾಯಿ ಹಾಕಿದ್ದೀವಲ್ಲ ಅದ್ರ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ಹಾಗೆಯೇ ಪಾಕನೂ ಕೂಡ ಗಟ್ಟಿ ಆಗ್ತಾ ಇದೆ. ನಾನಿಲ್ಲಿ ನಿಮಗೆ 2 ಸಲ ಲಿಡ್ನ ಓಪನ್ ಮಾಡಿ ತೋರಿಸಿದ್ದು ಏನಕ್ಕೆ ಅಂತಂದರೆ ಸಕ್ಕರೆ ಕರಗಿದೇನೋ ಇಲ್ಲೋ ಅನ್ನೋದಕ್ಕೆ ಮಾತ್ರ ನಾನಿಲ್ಲಿ ತೋರಿಸಿದೆ. ಈ ಹಂತದಲ್ಲಿ ನಾನು ಆಫ್ ಮಾಡಿಬಿಟ್ಟು ಮತ್ತೆ ಲಿಡ್ನ ಮುಚ್ತಾ ಇದ್ದೀನಿ. ನೀವು ಬೇಕು ಅನ್ನೋದಾದರೆ ಲಿಡ್ನ ಮುಚ್ಚಲಿಲ್ಲಂಗೂ ಕೂಡ ಇಡಬಹುದು. ನೋಡ್ತಾ ಇದ್ದೀರಾ ಅಲ್ವಾ, ನೆಲ್ಲಿಕಾಯಿ ಜಾಮ್ ಎಷ್ಟು ಬೇಗ ಎಷ್ಟು ಕ್ವಿಕ್ಕಾಗಿ ರೆಡಿ ಆಯಿತು ಅಂತಂದು. ತಿನ್ನಲಿಕ್ಕೆ ಸ್ವೀಟಾಗಿರುತ್ತೆ. ಆಮೇಲೆ ನಾವು ಇದನ್ನು ನೀವು ತಿಂದಾದಮೇಲೆ ನೀವೇ ಹೇಳ್ತೀರಾ, ಇಷ್ಟು ಚೆನ್ನಾಗಾಗುತ್ತಾ ನಲ್ಲಿಕಾಯಿ, ಅದು ಕೇವಲ ಎರಡೇ ಎರಡು ಸಾಮಗ್ರಿಗಳಲ್ಲಿ ಇಷ್ಟೊಂದು ಚೆನ್ನಾಗಿ ಇಷ್ಟು ಬೇಗ 6ರಿಂದ 7 ನಿಮಿಷದಲ್ಲಿ ನೆಲ್ಲಿಕಾಯಿ ಜಾಮ್ ರೆಡಿ ಆಗುತ್ತೆ ಅಂತ ಅನ್ನೋದಕ್ಕೆ ನೀವು ನಂಬೋದೇ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗತ್ತೆ. ಬನ್ನಿ ನಾವಿವಾಗ ಇನ್ನೊಂದು ರೆಸಿಪಿನ ನೋಡೋಣ. ನಾನಿವಾಗ ನೆಲ್ಲಿಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಈ ಥರ ಚಿಕ್ಕ ಚಿಕ್ಕ ನಲ್ಲಿಕಾಯಿ ಸಿಕ್ತು ಅಂತಂದರೆ ಯಾರಿಗೆಲ್ಲ ಖುಷಿ ಆಗಲ್ಲ ಹೇಳಿ. ಅದರಲ್ಲೂ ನಮ್ಮ ಬಾಲ್ಯದಲ್ಲಿ ನಾವು ನಲ್ಲಿಕಾಯಿನ ತಂದುಬಿಟ್ಟು ಉಪ್ಪಲ್ಲಿ ಹಚ್ಕೊಂಡು ತಿಂತಾ ಇದ್ದಾಗ ಆ ಹುಳಿ ಸ್ವೀಟು ಎಷ್ಟು ಆಸೆ ಆಗುತ್ತೆ ಅಲ್ವಾ ನಲ್ಲಿಕಾಯಿ. ಆದರೆ ಇವಾಗ ಈ ನಲ್ಲಿಕಾಯಿನ ನಾವು ಈ ರೀತಿ ಎರಡು ವಿಧಾನದಲ್ಲಿ ನಾವು ಪ್ರಿಸರ್ವೇಟಿವ್ ಕೂಡ ಮಾಡ್ಕೊಂಡು ಇಟ್ಕೋಬಹುದು. ಅದರಲ್ಲೂ ಮನೆಯಲ್ಲಿರ್ತಕ್ಕಂತಹ ಸಾಮಗ್ರಿಗಳಲ್ಲೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಉಪ್ಪಿನಕಾಯಿ ಹೇಗೆ ಹಾಕೋದು ನಲ್ಲಿಕಾಯ್ದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ 1 ಸ್ಪೂನು ಜೀರಿಗೆ, 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಮೆಂತೆ, ಹಾಗೆಯೇ 1 ಸ್ಪೂನು ಬಡೆ ಸೋಪನ್ನ ಹಾಕ್ತಾಯಿದ್ದೀನಿ. ಈ 4 ಪದಾರ್ಥನ ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇಲ್ಲಿ ಯಾಕೆ ನಾನು ಇದರಲ್ಲಿ ಬಡೆ ಸೋಪನ್ನ ಹಾಕ್ತಾಯಿದ್ದೀನಿ ಅಂತಂದರೆ, ನೀವೇನು ಉಪ್ಪಿನಕಾಯಿ ತಿಂತೀರ ಅಲ್ವಾ, ಆವಾಗ ಅದರಲ್ಲಿ ಒಂಥರ ಫ್ಲೇವರ್ ತುಂಬಾ ಫ್ರೆಶ್ ಫ್ಲೇವರ್ ಬರುತ್ತೆ. ಹಾಗಾಗಿಬಿಟ್ಟು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಈ ನಾಲ್ಕನ್ನು ಕೂಡ ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಅಂದರೆ ಕಂದು ಬಣ್ಣ ಬರಬೇಕು, ಆ ರೀತಿಯಾಗಿ ಹುರ್ಕೊಂಡು ಇದನ್ನು ಆರ್ಲಿಕ್ಕೆ ಬಿಡಬೇಕಾಗತ್ತೆ ಫ್ರೆಂಡ್ಸ್. ಇದು ಆರಿದ್ದಾದಮೇಲೆ ನಾವು ಮಿಕ್ಸಿ ಹಾಕ್ಕೊಳೋಣ. ಇವಾಗ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆಗೆ ನಾನು ಎಣ್ಣೆಯಲ್ಲಿ ಒಂದು 3ರಿಂದ 4 ಸ್ಪೂನ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸಾಸಿವೆ ಹಾಕಿ ಅದು ಚಟಪಟ ಅಂತಿದ್ದಂಗೆ ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ, ಯಾಕಂದರೆ ಹಸಿ ವಾಸನೆ ಹೋಗಲಿ ಅಂತ ಅಂದ್ಬಿಟ್ಟು. ಇದನ್ನು ಕೂಡ ಆರ್ಲಿಕ್ಕೆ ಬಿಟ್ಬಿಡೋಣ. ಇವಾಗ ಬನ್ನಿ ನಾವು ನಲ್ಲಿಕಾಯಿನ ಬೇಯಿಸ್ಕೋಬೇಕಾಗತ್ತೆ. ಇಲ್ಲೂ ಕೂಡ ನಾನು ನಿಮಗೆ AMC ಪಾತ್ರೆಯಲ್ಲೇ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನಿವಾಗ ನಲ್ಲಿಕಾಯಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಜೊತೆಗೆ ಅರ್ಧ ಕಪ್ಪಷ್ಟು ನೀರು ಹಾಕಿ ನಾನು ಲಿಡ್ನ ಮುಚ್ತಾ ಇದ್ದೀನಿ. ಮುಚ್ಚಿ ನಾನು ಒಲೆನ ಆನ್ ಮಾಡಿ ಇದು 98ಗೆ ಬಂತು ಅಂದರೆ ಸಾಕಾಗುತ್ತೆ ಫ್ರೆಂಡ್ಸ್. 98ಗೆ ಬಂದಾಗಿದೆ. ನಾನು ಒಲೆನೂ ಕೂಡ ಆಫ್ ಮಾಡಿ ಅದನ್ನು ಆರ್ಲಿಕ್ಕೆ ಬಿಡ್ತಾಯಿದ್ದೀನಿ ಫುಲ್ಲು. ನಾವೇನು ಹುರಿದು ಇಟ್ಕೊಂಡಿದ್ವಲ್ಲ ಮಸಾಲೆ, ಅದು ಇವಾಗ ಆರಿದೆ. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಇದು ಮಿಕ್ಸಿಗೆ ಹಾಕೋದು ಯಾವ ಥರ ಅಂದರೆ ಸ್ವಲ್ಪ ತರಿ ತರಿ ಆಗಬೇಕು, ಆದರೆ ಈ ರೀತಿಯಾಗಿ ಪೌಡ್ರ್ ಆದರೆ ನಮಗೆ ಸಾಕಾಗುತ್ತೆ. ಇವಾಗ ಮಸಾಲೆನೂ ರೆಡಿಯಾಗಿದೆ ನೋಡಿ. ನಾವು ಬೇಯಿಸಿರ್ತಕ್ಕಂತಹ ನಲ್ಲಿಕಾಯಿ ಎಷ್ಟು ನೀಟಾಗಿ ಬೆಂದಿದೆ ಅಂತಂದು ಇದರಲ್ಲಿ ಹಾಕಿರ್ತಕ್ಕಂತಹ ನೀರು ಕೂಡ ಸ್ವಲ್ಪನೂ ಇಲ್ಲ. ಇದಕ್ಕೆ ನಾನಿವಾಗ ರುಬ್ಬಿರ್ತಕ್ಕಂತಹ ಮಸಾಲೆ ಅಂದರೆ ನಾವೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಮಸಾಲೆ ಹಾಕಿದ್ದೀನಿ. ಅರಶಿನ ಹಾಕ್ತಾಯಿದ್ದೀನಿ ಅರ್ಧ ಸ್ಪೂನಷ್ಟು, 2 ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ನಾನಿಲ್ಲಿ ಬೆಲ್ಲದ ರಸ ಹಾಕ್ತಾಯಿದ್ದೀನಿ. ನಾನಿಲ್ಲಿ 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ ಸಿಹಿಗೆ ಅನುಗುಣವಾಗಿ. ನಾನು ಆಮೇಲೆ ಏನು ಎಣ್ಣೆ ಇಟ್ಕೊಂಡಿದ್ವಲ್ಲ ಆ ಎಣ್ಣೆನೂ ಕೂಡ ತಣ್ಣಗಾಗಿದೆ, ಇದನ್ನು ಕೂಡ ಇದಕ್ಕೆ ಬೆರೆಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ಪದಾರ್ಥಗಳು ತಣ್ಣಗಾದ ಮೇಲೇ ನಾನು ಬೆರೆಸ್ತಾ ಇದ್ದೀನಿ. ಇದನ್ನೆಲ್ಲದನ್ನು ಇವಾಗ ನೀಟಾಗಿ ನಾವು ಕಲಿಸ್ಕೊಂಬಿಡೋಣ. ನಾವೇನೇನು ಇಲ್ಲಿ ಮಸಾಲೆ ಎಲ್ಲ ಹಾಕಿದ್ದೀವೋ ಇದೆಲ್ಲದು ನಲ್ಲಿಕಾಯಿಗೆ ಪ್ರತಿಯೊಂದು ಬೆರಿಬೇಕು. ಆ ರೀತಿಯಾಗಿ ಚೆನ್ನಾಗಿ ಇಲ್ಲಿ ಕಲಿಸ್ಕೊಂಬಿಡೋಣ.
ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮು ವಿಸಿಟ್ ಮಾಡಿದ್ದೀರೋ ಅಥವಾ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇದೇ ರೀತಿಯಾದಂತಹ ಹೊಸ ಹೊಸ ರೆಸಿಪೀಸ್ನ ನೀವು ನೋಡಬಹುದು. ಆಮೇಲೆ ನನ್ನ ಚಾನಲ್ನಲ್ಲಿ ಇನ್ನೂ ತುಂಬ ರೆಸಿಪೀಸ್ ಇದೆ, ಅದನ್ನು ಕೂಡ ನೀವು ನೋಡಬಹುದು. ನನ್ನ ಚಾನಲಲ್ಲಿ ಯಾವುದೇ ಒಂದು ಅಡುಗೆ ಇರ್ಬೋದು, ಅದು ಬೇಗನೆ ಆಗಬೇಕು, ಹಾಗೆಯೇ ರುಚಿಕರವಾಗಿರಬೇಕು, ಹಾಗೆಯೇ ಆರೋಗ್ಯಕರವಾಗಿ ಕೂಡ ಇರಬೇಕು. ಆ ಥರದ ವೀಡಿಯೋಸ್ನೇ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ನೋಡಿ, ಆವಾಗಲೇ ನಮ್ಮ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಗೋಯಿತು. ನೆಲ್ಲಿಕಾಯಿ ಜಾಮ್ ಇರಬಹುದು, ನೆಲ್ಲಿಕಾಯಿ ಉಪ್ಪಿನಕಾಯಿ ಇರ್ಬೋದು, ಎರಡೂ ಕೂಡ ಏನಿಲ್ಲ ಅಂತಂದ್ರೂ ನಾನು 20 ನಿಮಿಷ 22 ನಿಮಿಷದಲ್ಲಿ ಆಗೋಯ್ತು ಫ್ರೆಂಡ್ಸ್. ಇದನ್ನು ನೀವು ಏರ್ಟೈಟ್ ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕಾದರೂ ತಿನ್ನಬಹುದು ಫ್ರೆಂಡ್ಸ್. ನೀವು ಹೋಗ್ತಾ ಬರ್ತಾನೆ ತಿಂದು ಖಾಲಿ ಮಾಡ್ತೀರಾ, ಅಷ್ಟು ಟೇಸ್ಟಾಗಿ ಅಷ್ಟು ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನೀವು ಕೂಡ ನೆಲ್ಲಿಕಾಯಿ ಸೀಸನ್ ಇರೋದ್ರಿಂದ ರೆಸಿಪಿನ ಮಾಡಿ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.